Hi friends, Masth Magaa dot ಕಾಮ್ಗೆ ಸ್ವಾಗತ. ನಾನು Amar Prasad. ಭೂಮಿಯಲ್ಲಿ ನೆಲಕ್ಕಿಂತ ಎರಡು ಪಟ್ಟು ಜಾಸ್ತಿ ನೀರಿದೆ. ಅಂದರೆ ಇಡೀ ಭೂಮಿ ಮೇಲೆ ಎಪ್ಪತ್ತೊಂದು ಪರ್ಸೆಂಟ್ನಷ್ಟು ಸಮುದ್ರ ಅಂದರೆ ನೀರು ಕವರ್ ಆಗಿದೆ. ಇದೇ ಕಾರಣಕ್ಕೆ ಭೂಮಿ ಬಾಹ್ಯಾಕಾಶದಿಂದ ನೋಡಿದಾಗ ನೀಲಿ ನೀಲಿಯಾಗಿ ಕಾಣಿಸುತ್ತೆ. ನೀಲಿ ಗ್ರಹ ಅಂತ ಕೂಡ ಭೂಮಿಯನ್ನು ಕರೆಯಲಾಗುತ್ತೆ. ಈ ನೀಲಿ ಬಣ್ಣದ ಸಮುದ್ರದ ಆಳದಲ್ಲಿ ಏನಿರಬಹುದು? ಇಷ್ಟು ವಿಶಾಲವಾದ ಸಮುದ್ರದಲ್ಲಿ ಏನಿರಬಹುದು? ಯಾವ ಥರ ಯೋಚನೆ ಮಾಡಿದ್ದೀರಾ? ಸಮುದ್ರದ ಆಳದಲ್ಲಿರೋ ಜೀವಿಗಳ ಬಗ್ಗೆ ನಿಮಗೆ ಎಷ್ಟು ಗೊತ್ತು? ಸಮುದ್ರದ ಆಳದಲ್ಲಿ ನದಿಗಳು ಹರಿಯುತ್ತವೆ ಅಂದ್ರೆ ನೀವು ನಂಬ್ತೀರಾ? ಅಷ್ಟು ಮಾತ್ರ ಅಲ್ಲ, ಸಮುದ್ರದಲ್ಲಿ ಎಷ್ಟು ಆಳದವರೆಗೆ ಮನುಷ್ಯ ಹೋಗೋಕೆ ಸಾಧ್ಯ ಆಗಿದೆ ಅನ್ನೋ ಪ್ರಶ್ನೆ ಕೂಡ ಸಾಕಷ್ಟು ಇಂಟ್ರೆಸ್ಟಿಂಗ್. ಎಲ್ಲವನ್ನ ನಿಮ್ಮ ಮುಂದಿಡೋಕೆ ಈ ವರದಿಯನ್ನು ಮಾಡಿದ್ದೀವಿ. ವಿಡಿಯೋ ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿದೆ, ಕಡೆ ತನಕ ಗಮನ ಇಟ್ಟು ನೋಡ್ತಾ ಹೋಗಿ. ಈ ವರದಿಯಲ್ಲಿ ನಾವು ಅಂದ್ಕೊಂಡಿದ್ದೀವಿ ನಮ್ಮದೇ ಭೂಮಿ, ನಮ್ಮದೇ ಪ್ರಪಂಚ, ನಾವೇ ಭೂಮಿ ಮೇಲೆ ವಾಸ ಮಾಡೋ ಪ್ರಮುಖ ಜೀವಿಗಳು ಅಂತ ನಾವು ಅಂದ್ಕೊಂಡಿದ್ದೀವಿ. ಮನುಷ್ಯರು ಭೂಮಿ ಮೇಲೆ ವಾಸ ಮಾಡೋ ಜೀವಿಗಳು ಇಷ್ಟೇ ನಮ್ಮ ಪ್ರಪಂಚ ಆಗೋಗಿದೆ. ಸಮುದ್ರ ಅಂದರೆ ಮೀನು ಹಿಡ್ಕೊಂಡು ತಿನ್ನು, ಬೋ ಬೋಟಲ್ಲಿ ಹೋಗು, ಹಡಗಲ್ಲಿ ಹೋಗು, ಒಂದಷ್ಟು ಜಲಚರಗಳು ಅಷ್ಟೇ ಅಂತ ಅಂದ್ಕೊಂಡಿದ್ದೀವಿ. ಆದರೆ ಸಮುದ್ರದ ಆಳದ ಪ್ರಪಂಚ ಇದೆಯಲ್ಲ, ಭೂಮಿಯ ಮೇಲಿನ ಪ್ರಪಂಚಕ್ಕಿಂತ ಹಲವು ಪಟ್ಟು ದೊಡ್ಡದು ಮತ್ತು ವಿಚಿತ್ರ ವೈವಿಧ್ಯ. ಅದನ್ನು ಎಕ್ಸ್ಪ್ಲೋರ್ ಮಾಡ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಭೂಮಿ ನಿರ್ಮಾಣ ಆದ ಆಗಿನ ಕಾಲದಲ್ಲಿ ಧೂಮಕೇತುಗಳ ಮೂಲಕ ಭೂಮಿಗೆ ನೀರು ಬಂತು. ಮಂಜುಗಡ್ಡೆ ಹೊತ್ತು ಬಂದಿದ್ದ ಧೂಮಕೇತುಗಳು ಅಪ್ಪಳಿಸಿದಾಗ ಅದರಲ್ಲಿದ್ದ ಮಂಜುಗಡ್ಡೆ ನೀರಿನ ರೂಪ ಪಡ್ಕೊಂತು. ಈ ರೀತಿ ವರ್ಷಗಟ್ಟಲೆ ನಿರಂತರವಾಗಿ ಸುರಿದ ಮಳೆಯಿಂದಾಗಿ ಭೂಮಿಯ ದೊಡ್ಡ ಭಾಗ ನೀರಿನಿಂದ ಆವೃತ ಆಯಿತು. ಎಪ್ಪತ್ತೊಂದು ಪರ್ಸೆಂಟ್ ಭೂಮಿ ನೀರಿನಿಂದ ಆವರಿಸಿದ್ದು, ಐದು ಪರ್ಸೆಂಟ್ ಸಮುದ್ರವನ್ನಷ್ಟೇ ಈವರೆಗೆ ಮನುಷ್ಯ ಸಂಶೋಧನೆ ಮೂಲಕ ಅಧ್ಯಯನ ಮಾಡೋಕೆ ಸಾಧ್ಯ ಆಗಿದೆ, ನೋಡೋಕೆ ಸಾಧ್ಯ ಆಗಿದೆ. ಉಳಿದ ಅರವತ್ತಾರು ಪರ್ಸೆಂಟ್ ಸಮುದ್ರದಲ್ಲಿ ಏನಿದೆ ಅನ್ನೋದು ಇನ್ನೂ ಕೂಡ ನಿಗೂಢವಾಗೇ ಉಳ್ಕೊಂಡಿದೆ. ಆದರೆ ವಿಜ್ಞಾನಿಗಳು ಸಮುದ್ರದ ಆಳದಲ್ಲಿ ಆಗಾಗ ರಿಸರ್ಚ್ ಮಾಡಿ ಹುಡುಕೋ ಪ್ರಯತ್ನ ಮಾಡ್ತಿರ್ತಾರೆ. ಆಳಕ್ಕೆ ಹೋದಂತೆ ಏನಿದೆ ಅಂತ ಕಂಡು ಹಿಡಿಯೋಕೆ ಪ್ರಯತ್ನ ಪಡ್ತಾನೆ ಇರ್ತಾರೆ. ಈ ಐದು ಪರ್ಸೆಂಟ್ನಲ್ಲಿ ಮನುಷ್ಯ ನೋಡಿರೋ ಸಮುದ್ರದ ಈ ಐದು ಪರ್ಸೆಂಟ್ನಲ್ಲಿ ಏನೆಲ್ಲ ನೋಡಿದ್ದಾನೋ, ಕಂಡು ಹಿಡಿದಿದ್ದಾನೋ ಅದು ಕೂಡ ತುಂಬ ರೋಚಕವೇ ಆಗಿದೆ. ಅದನ್ನು ಕೂಡ ಹೇಳ್ತೀವಿ. ಅಟ್ the same time ನೋಡದೇ ಇರೋ ಉಳಿದಿರೋ ಆ ವಿಶಾಲವಾದ ಭಾಗ ಇದೆಯಲ್ಲ, ಅಲ್ಲೇನಿರಬಹುದು ಅನ್ನೋ ಪ್ರಶ್ನೆ ಮತ್ತಷ್ಟು ನಿಮ್ಮನ್ನ ರೋಮಾಂಚನಗೊಳಿಸುತ್ತೆ. ಸ್ನೇಹಿತರೆ, ಸಮುದ್ರದಲ್ಲಿ ಒಬ್ಬ ಮನುಷ್ಯ ಎಷ್ಟು ಆಳದವರೆಗೆ ಹೋಗ್ಬೋದು? ನಿಮ್ಮನ್ನ ಪ್ರಶ್ನೆ ಕಾಡಿರಬಹುದಲ್ಲ. ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ ಮೂವತ್ತು ಮೀಟರ್ ಆಳದವರೆಗೆ ಹೋಗ್ಬೋದು. ಎಕ್ಸ್ಪರ್ಟ್ಗಳಾದರೆ ಅರವತ್ತು ಮೀಟರ್ ಆಳಕ್ಕೂ ಹೋಗ್ಬೋದು, ಅದು ಕೂಡ ಆಕ್ಸಿಜನ್ ಸಿಲಿಂಡರ್ ಜೊತೆಗೆ. ಅಮೆರಿಕ ನೌಕಾಪಡೆಯ ಅಟ್ಮಾಸ್ಫಿಯರಿಕ್ ಡೈವಿಂಗ್ ಸಿಸ್ಟಮ್ ಸೂಟ್ ಮೂಲಕ ಆರುನೂರ ಹತ್ತು ಮೀಟರ್ವರೆಗೆ ಹೋಗೋ ಸಾಮರ್ಥ್ಯವನ್ನು ಪಡಿಬಹುದು.
ಎಲ್ರಿಗೂ ಅಲ್ಲ, ನುರಿತವರಿಗೆ. ಅದೇ ಮನುಷ್ಯ ಅಧಿಕ ಪ್ರಸಂಗ ಮಾಡೋಕೆ ಹೋಗಿ ಒಂದು ಕಿಲೋಮೀಟರ್ವರೆಗೆ ಹೋಗ್ತೀನಿ ಅಂತ ಹೋದರೆ ಆತನ ಶ್ವಾಸಕೋಶ ಆ ಪ್ರೆಷರ್ಗೆ ಒಡೆದೇ ಹೋಗ್ಬೋದು. ಅದೇ ರೀತಿ ಯುದ್ಧಗಳಲ್ಲಿ ಬಳಕೆಯಾಗುವಂತಹ ಸಬ್ಮರೀನ್ಗಳು ಕೂಡ ಸಮುದ್ರದಲ್ಲಿ ಆರುನೂರ ಎಪ್ಪತ್ತೈದರಿಂದ ಒಂಬೈನೂರು ಮೀಟರ್ ಆಳಕ್ಕೆ ಹೋಗೋ ಸಾಮರ್ಥ್ಯವನ್ನು ಹೊಂದಿರ್ತವೆ. ಸಬ್ಮರೀನ್ ಒಳಗೆ ಮನುಷ್ಯರಿದ್ಕೊಂಡು ಅಷ್ಟು ಆಳಕ್ಕೆ ಹೋಗೋಕ್ಕಾಗತ್ತೆ. ಬಗೆ ಬಗೆಯ ಜೀವಿಗಳ ಮತ್ತೊಂದು ಲೋಕ. ಭೂಮಿಯ ಮೇಲಿರೋ ಥರನೇ ಸಮುದ್ರದಲ್ಲೂ ಕೂಡ ಲಕ್ಷಾಂತರ ಕೋಟಿ ಜೀವಿಗಳಿವೆ. ಅವುಗಳೆಲ್ಲವನ್ನ ಮನುಷ್ಯರು ನೋಡೋಕೆ ಸಾಧ್ಯ ಇಲ್ಲ ಈ ಕ್ಷಣಕ್ಕೆ. ಈಗ ಚಿತ್ರ, ಟಿವಿ, ಅಲ್ಲಿ ಇಲ್ಲಿ ಯಾವೆಲ್ಲ ವಿಚಿತ್ರ ಜೀವಿಗಳನ್ನು ನಾವು ನೋಡ್ತೀವೋ ಅವೆಲ್ಲವೂ ಈವರೆಗೆ ಮನುಷ್ಯ ಇಣುಕಿರೋ ಸಮುದ್ರದ ಐದು ಪರ್ಸೆಂಟ್ ವ್ಯಾಪ್ತಿಯಲ್ಲೇ ಬರುತ್ತೆ. ಸಮುದ್ರದಲ್ಲಿರೋ ಎಲ್ಲ ಜೀವಿಗಳನ್ನು ಅಂದಾಜು ಮಾಡೋದು ತುಂಬ ತುಂಬ ಕಷ್ಟ. ಯಾಕಂದರೆ ಯಾವ ಜಾಗದಲ್ಲಿ ಇನ್ನೂ ಟಾರ್ಚೇ ಬಿದ್ದಿಲ್ವೋ ಅಲ್ಲಿ ಯಾವ ಜೀವಿಗಳಿವೆ ಅಂತ ಅಂದಾಜು ಮಾಡೋದಾದರೂ ಹೇಗೆ? ಆದರೆ ಈವರೆಗಿನ ಸಂಶೋಧನೆ ಪ್ರಕಾರ ಇಲ್ಲಿ ಗುಳ್ಳೆಯಂತಹ ಹಗುರ ಜೀವಿಗಳಿಂದ ಹಿಡಿದು ಆನೆಗಳ ಸೈಜ್ನ ದೊಡ್ಡ ದೊಡ್ಡ ಜೀವಿಗಳು ಕೂಡ ನಮಗೆ ಗೊತ್ತಿಲ್ಲದಿರೋ ಆ ಸಮುದ್ರ ಭಾಗದಲ್ಲಿ ವಾಸವಾಗಿವೆ ಅಂತ. ಎಪ್ಪತ್ತೊಂದು ಪರ್ಸೆಂಟ್ ಪೈಕಿ ಐದು ಪರ್ಸೆಂಟ್ನಲ್ಲೇ ಮೂವತ್ತೈದು ಸಾವಿರಕ್ಕೂ ಅಧಿಕ ಬಗೆಯ ಬ್ಯಾಕ್ಟೀರಿಯಾ, ಐದು ಸಾವಿರಕ್ಕೂ ಅಧಿಕ ಬಗೆಯ ವೈರಸ್, ಒಂದೂವರೆ ಲಕ್ಷಕ್ಕೂ ಅಧಿಕ ಬಗೆಯ ಏಕಕೋಶೀಯ ಸಸ್ಯ ಜೀವಿಗಳು ಎಲ್ಲವೂ ಕೂಡ ಇವೆ. ಹಾಗಾದರೆ ಭೂಮಿಯ ಒಟ್ಟು ಎಪ್ಪತ್ತೊಂದು ಪರ್ಸೆಂಟ್ ಸಮುದ್ರದಲ್ಲಿ ಇನ್ನೆಷ್ಟು ಬ್ಯಾಕ್ಟೀರಿಯಾ, ಸಸ್ಯ, ಜೀವ ಜಂತುಗಳು ಇರಬಹುದು ಲೆಕ್ಕ ಹಾಕಿ ಯೋಚನೆ ಮಾಡಿ. ಸಮುದ್ರದಲ್ಲಿ ತಿಮಿಂಗಿಲ ಹೊರತುಪಡಿಸಿಯೂ ಅನೇಕ ದೈತ್ಯ ಜೀವಿಗಳಿವೆ. ಅವುಗಳು ನೋಡೋಕ್ಕೂ ತುಂಬ ಭಯಾನಕವಾಗಿವೆ. ವಿಜ್ಞಾನಿಗಳ ಪ್ರಕಾರ ಸಮುದ್ರದ ಆಳದಲ್ಲಿ ಡ್ರ್ಯಾಗನ್ ರೀತಿ ಕಾಣಿಸೋ ಮೀನುಗಳಿವೆ. ಲ್ಯಾಂಪ್ ರೀತಿಯ ಕಣ್ಣಿನ ದಪ್ಪ ಚರ್ಮದ ಇನ್ನೂ ಹಲವಾರು ಜೀವಿಗಳಿವೆ. ಇನ್ನು ಕೋಟ್ಯಂತರ ವರ್ಷಗಳ ಹಿಂದೆ ಬದುಕಿದ್ದ ಕೆಲವೊಂದು ದೈತ್ಯ ಜೀವಿಗಳ ಅಸ್ತಿತ್ವದ ಬಗ್ಗೆ ವಿಜ್ಞಾನಿಗಳು ಅವಶೇಷಗಳ ಮೂಲಕ ಒಂದಷ್ಟು ಪತ್ತೆ ಹಚ್ಚಿದ್ದಾರೆ. ಕೆಲವೊಂದು ಬಣ್ಣ ಬದಲಿಸೋ ಜೀವಿಗಳಾದರೆ ಇನ್ನು ಕೆಲವೊಂದು ಟ್ರಾನ್ಸ್ಪರೆಂಟ್ ಪಾರದರ್ಶಕ ಜೀವಿಗಳಿವೆ. ಡೈಲಿ ಕೋಟ್ಯಂತರ ಮೀನುಗಳನ್ನ ಮನುಷ್ಯ ಹಿಡಿದು ತಿಂದ್ರೂ ಕೂಡ ಅವುಗಳ ಸಂಖ್ಯೆ ಕಮ್ಮಿ ಆಗಿಲ್ಲ. ಮೀನು ಮಾತ್ರ ಅಲ್ಲ, ದೊಡ್ಡ ದೊಡ್ಡ ಹಾವುಗಳ ಲಕ್ಷಾಂತರ ಜಾತಿಗಳಿವೆ. ಅವುಗಳಲ್ಲಿ ಕೆಲವೊಂದು ವಿಷಕಾರಿಯಾಗಿದ್ದು ಅಪಾಯಕಾರಿಯಾಗಿವೆ. ಸಮುದ್ರದಲ್ಲಿ ಹಾವುಗಳ ಹುಡುಕಾಟ ತುಂಬಾ ಕಷ್ಟದ ಕೆಲಸ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಹಾವುಗಳು ಮೀನುಗಳಂತೆ ಓಡಾಡೋದಿಲ್ಲ, ಹೆಚ್ಚಾಗಿ ಕಲ್ಲುಗಳು ಅಥವಾ ಸಸ್ಯಗಳ ನಡುವೆ ಕದ್ದು ಕೂತಿರ್ತವೆ. ಇವೆಲ್ಲದರ ಜೊತೆಗೆ ಸಮುದ್ರದ ಒಳಗೆ ದೊಡ್ಡ ಮಟ್ಟದ ಕೀಟ ಲೋಕವೇ ಇರುತ್ತೆ. ಅವುಗಳು ಕೋಟ್ಯಂತರ ವರ್ಷಗಳಿಂದ ಭೂಮಿ ಮೇಲೆ ವಾಸವಾಗಿವೆ. ಇಲ್ಲಿ ಕೇವಲ ಜೀವಿಗಳು ಮಾತ್ರವಲ್ಲದೆ ಅನೇಕ ಪ್ರಕಾರದ ಸಸ್ಯ, ಶೈವಲಗಳು ಮತ್ತು ವನಸ್ಪತಿ ಸೇರಿದಂತೆ ಕೆಲವೊಂದು ಚಿತ್ರ ವಿಚಿತ್ರ ಗಿಡಗಳು ಕೂಡ ಇವೆ. ಇದು ಭೂಮಿಗೆ ದೊಡ್ಡ ಮಟ್ಟದಲ್ಲಿ ಆಕ್ಸಿಜನ್ ಸೃಷ್ಟಿ ಮಾಡ್ತವೆ. ಕಮಲದಂತಿರುವ ಹೂವುಗಳು, ತೇಲುತ್ತಿರುವ ಸಹಸ್ರ ಭುಜದ ಸಸ್ಯಗಳು ಕೂಡ ಸಮುದ್ರದ ಆಳದಲ್ಲಿ ಕಾಣೋಕೆ ಸಿಗುತ್ತೆ. ಜ್ವಾಲಾಮುಖಿ. ಭೂಮಿಯ ಮೇಲೆ ಇರುವಂತೆ ಸಮುದ್ರದ ಆಳದಲ್ಲೂ ಕೂಡ ಜ್ವಾಲಾಮುಖಿಗಳಿವೆ. ಹಲವಾರು ಜ್ವಾಲಾಮುಖಿಗಳು ಇನ್ನೂ ಕೂಡ ಸಕ್ರಿಯವಾಗಿದ್ದು ಅದರ ವ್ಯಾಪ್ತಿಯಲ್ಲಿ ಬರೋ ಸಮುದ್ರದ ಪ್ರದೇಶವನ್ನ ತಳಭಾಗದಿಂದ ಹೀಟಾಗಿ ಇಡೋಕೆ, ಅಂದ್ರೆ ತಾಪಮಾನ ಮೇಂಟೈನ್ ಮಾಡೋಕೆ ಸಹಕರಿಸುತ್ತವೆ. ಇದು ಸಮುದ್ರದ ತಳಭಾಗದಲ್ಲಿ ವಾಸವಾಗಿರೋ ಜೀವಿಗಳು ಬದುಕೋಕೆ ತುಂಬಾ ತುಂಬಾ ಇಂಪಾರ್ಟೆಂಟ್. ಇದರ ಜೊತೆಗೆ ಹೊರಬರುವ ಕೆಲವೊಂದು ಖನಿಜಾಂಶಗಳು ಸಮುದ್ರದ ನೀರಿನಲ್ಲಿ ಪೋಷಕ ತತ್ವಗಳನ್ನು ಹೆಚ್ಚು ಮಾಡ್ತವೆ. ಇದರಿಂದಾಗಿಯೇ ಉಪ್ಪು ನೀರಿನಲ್ಲೂ ಕೂಡ ವಿವಿಧ ಬಗೆಯ ಶೈವಲಗಳು ಮತ್ತು ಸಸ್ಯಗಳು ಸೃಷ್ಟಿಯಾಗ್ತವೆ. ಅಷ್ಟೇ ಅಲ್ಲದೆ ಜ್ವಾಲಾಮುಖಿಗಳು ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳನ್ನ ಜೀವಂತವಾಗಿಡೋಕ್ಕೂ ಕೂಡ ಸಹಾಯ ಮಾಡುತ್ತೆ. ಕೆಲವೊಮ್ಮೆ ಈ ಜ್ವಾಲಾಮುಖಿ ಸ್ಫೋಟ ಎಷ್ಟು ಭಯಾನಕವಾಗಿರುತ್ತೆ ಅಂದ್ರೆ ಸಮುದ್ರದ ಅಲೆಗಳ ಸೈಜ್ ವಿಪರೀತ ದೊಡ್ಡದಾಗಿ ಸುನಾಮಿ ಕೂಡ ಉಂಟಾಗುತ್ತೆ ಸಮುದ್ರ ತಟತೀರದಲ್ಲಿ. ಸಾಗರದ ಗರ್ಭದಲ್ಲಿ ರಹಸ್ಯಮಯ ಗುಹೆಗಳು. ಸಮುದ್ರದಲ್ಲಿ ಭೂಮಿಯಂತೆಯೇ ಹಲವಾರು ರಹಸ್ಯಮಯ ಮತ್ತು ವಿಶಾಲವಾದ ಗುಹೆಗಳು ಸ್ಥಳಗಳಿವೆ. ಇವುಗಳ ನಿರ್ಮಾಣ ಸಮುದ್ರದ ಅಲೆಗಳು ಮತ್ತು ನೀರಿನಿಂದಾಗುವ ಕೊರೆತದಿಂದ ಸೃಷ್ಟಿಯಾಗಿರಬಹುದು ಅಂತ ಅಂದಾಜು ಮಾಡಲಾಗಿದೆ. ಅವುಗಳಲ್ಲಿ ಕೆಲವೊಂದು ಸುರಂಗಗಳವರೆಗೆ ಮನುಷ್ಯ ಕೂಡ ತಲುಪಿದ್ದಾನೆ. ಮೆಕ್ಸಿಕೋದಲ್ಲಿರೋ ಸಮುದ್ರ ಸುರಂಗ ಪ್ರವಾಸಿಗಳಿಗೆ ತುಂಬಾ ನೆಚ್ಚಿನ ತಾಣ. ಈ ಸಮುದ್ರ ಗುಹೆಗಳಲ್ಲಿ ಪ್ರವಾಸಿಗರು ಸಾಗಬಹುದು. ಹವಾಯಿಯಲ್ಲಿ ಜ್ವಾಲಾಮುಖಿ ಸ್ಫೋಟದಿಂದ ನಿರ್ಮಾಣವಾದ ಗುಹೆಯನ್ನು ಕೂಡ ಕಾಣಬಹುದು. ಚೀನಾದ ಆಳ ಸಮುದ್ರದಲ್ಲಿರೋ ರೆನ್ವೋ ಗುಹೆ ಪ್ರವಾಸಿ ಸ್ಥಳವಾಗಿ ಫೇಮಸ್ ಆಗಿದೆ. ಕೆಲ ವರ್ಷಗಳ ಹಿಂದೆ ಸಮುದ್ರ ಮಟ್ಟ ಕಮ್ಮಿಯಾದಾಗ ಅದು ಪತ್ತೆಯಾಗಿತ್ತು. ಇದಾದ್ಮೇಲೆ ಈ ಗುಹೆಯನ್ನ ಪ್ರವಾಸಿ ಸ್ಥಳವನ್ನಾಗಿ ಮಾಡಲಾಯಿತು. ಇದರ ಗೋಡೆಗಳಲ್ಲಿ ಬಣ್ಣ ಬಣ್ಣದ ಚಿತ್ತಾರವನ್ನ ಕಾಣಬಹುದಾಗಿದೆ. ಸಮುದ್ರದೊಳಗೆ ಹರಿಯುತ್ತವೆ ನದಿಗಳು. ಆಶ್ಚರ್ಯ ಆದ್ರೂ ಕೂಡ ಇದು ಸತ್ಯ. ಈವರೆಗೆ ನದಿಗಳು ಬೆಟ್ಟ, ಗುಡ್ಡ, ಹಿಮ ಪರ್ವತಗಳಲ್ಲಿ ಹುಟ್ಟಿ ಈ ರೀತಿ ಭೂಮಿಯ ಮೇಲ್ಮೈನಲ್ಲಿ ಹರಿದು ಸಮುದ್ರ ಸೇರುತ್ತೆ ಅಂತ ಅನ್ಕೊಂಡಿರ್ತೀರಿ. ಆದ್ರೆ ಸಮುದ್ರದ ಒಳಗೂ ನದಿಗಳು ಹರಿತಾವೆ ಅಂದ್ರೆ ನೀವು ನಂಬಲೇಬೇಕು. ಅರೆ, ಸಮುದ್ರನೇ ನೀರು, ನೀರೊಳಗೆ ಇನ್ನೊಂದು ನದಿ ಹರಿಯೋದು ಹೆಂಗೆ ಅಂತ ನಿಮಗೆ ಆಶ್ಚರ್ಯ ಕೂಡ ಆಗ್ಬೋದು. ಗಲ್ಫ್ ನದಿ ಅತಿ ದೊಡ್ಡ ಸಮುದ್ರ ನದಿಯಾಗಿದೆ. ಇದರಲ್ಲಿ ಹರಿಯೋ ನೀರು ಬಿಸಿಯಾಗಿರುತ್ತೆ ಅನ್ನೋದು ಮತ್ತಷ್ಟು ಆಶ್ಚರ್ಯಕರ ವಿಚಾರ. ಈ ನದಿ ಮೆಕ್ಸಿಕೋದ ಕೊಲ್ಲಿಯಿಂದ ಉತ್ಪತ್ತಿಯಾಗುತ್ತೆ. ಹೀಗಾಗಿ ಇದನ್ನ ಗಲ್ಫ್ ನದಿ ಅಂತ ಕರೆಯಲಾಗುತ್ತೆ. ಗಲ್ಫ್ ಅಂದ್ರೆ ಕೊಲ್ಲಿ ಅಲ್ವಾ? ಹೀಗಾಗಿ ಸಮುದ್ರದಲ್ಲಿ ಈ ಬಿಸಿ ನೀರಿನ ನದಿ ಹರಿಯೋದ್ರಿಂದ ಉತ್ತರ ಅಮೆರಿಕದ ಪೂರ್ವ ತೀರದಿಂದ ಯುರೋಪಿನ ಪಶ್ಚಿಮ ತೀರದವರೆಗೆ ತಾಪಮಾನ ಬಿಸಿಯಾಗಿರುತ್ತೆ. ಈ ನದಿಗಳನ್ನ ಗೂಗಲ್ ಮ್ಯಾಪ್ಸ್ನಲ್ಲೂ ಕೂಡ ನೋಡಬಹುದಾಗಿದೆ. ಈ ಗಲ್ಫ್ ನದಿ ಎಷ್ಟು ದೊಡ್ಡದಾಗಿದೆ ಅಂದ್ರೆ ಇಡೀ ಭೂಮಿಯಲ್ಲಿ ನೆಲದ ಮೇಲಿರುವ ಎಲ್ಲ ನದಿಗಳ ನೀರನ್ನ ಒಟ್ಟು ಸೇರಿಸಿದ್ರು ಕೂಡ, ಎಲ್ಲ ನೀರನ್ನ ಒಟ್ಟು ಹಾಕಿದ್ರು ಕೂಡ ಗಲ್ಫ್ ನದಿಯ ನೀರಿನ ಪ್ರಮಾಣವೇ ಜಾಸ್ತಿ ಇರುತ್ತೆ. ಇದೇ ರೀತಿ ವಿವಿಧ ದೇಶಗಳ ಸಮುದ್ರ ವಲಯದಲ್ಲಿ ಬಗೆ ಬಗೆಯ ನದಿಗಳು ಹರಿತವೆ. ಇವುಗಳನ್ನ ಬ್ರೆಜಿಲ್ ನದಿ, ಜಪಾನ್ ನದಿ, ಉತ್ತರ ಪ್ಯಾಸಿಫಿಕ್ ನದಿ ಈ ರೀತಿ ನಾನಾ ಹೆಸರಿಂದ ಕರೆಯಲಾಗುತ್ತೆ. ಈ ನದಿಗಳು ಸಮುದ್ರದಲ್ಲಿರೋ ಜೀವಿಗಳಿಗೆ ಊಟ ಮತ್ತು ಪೋಷಕಾಂಶ ಒಟ್ಟು ಮಾಡೋ ಕೆಲಸವನ್ನ ಮಾಡ್ತವೆ.
ಜೊತೆಗೆ ಇವುಗಳ ತಾಪಮಾನ ವಿವಿಧ ದೇಶಗಳಲ್ಲಿ ತಾಪಮಾನ ನಿಯಂತ್ರಣಕ್ಕೂ ಸಹಾಯ ಮಾಡುತ್ತೆ. ಈ ನದಿಗಳು ಹಲವು ಕಾರಣಗಳಿಂದ ನಿರ್ಮಾಣ ಆಗ್ತವೆ. ಸಮುದ್ರದ ನೀರಿನ ಘನತ್ವದಿಂದ ಸೃಷ್ಟಿಯಾಗುತ್ತೆ ಇದು. ಬಿಸಿ ಮತ್ತು ತಣ್ಣನೆಯ ನೀರು ಒಟ್ಟಾಗೋದು ಕೂಡ ಸಮುದ್ರದಲ್ಲಿ ನದಿಗಳ ಸೃಷ್ಟಿಗೆ ಕಾರಣ ಆಗುತ್ತೆ. ಭೂಮಿಯ ತಿರುಗುವಿಕೆಯಿಂದಲೂ ಕೊಲ್ಲಿ ಪ್ರದೇಶಗಳಲ್ಲಿ ವಿವಿಧ ದಿಕ್ಕಿಗೆ ನದಿಗಳು ಸೃಷ್ಟಿಯಾಗುತ್ತವೆ. ಸಮುದ್ರದ ನಡುವೆಯೂ ಪರ್ವತಗಳು. ಸಮುದ್ರದ ನಡುವೆ ಭೂಮಿ ಮೇಲೆ ಇರೋದಕ್ಕಿಂತ ದೊಡ್ಡದಾದ ಪರ್ವತಗಳಿವೆ. ಅದರಲ್ಲೂ ಪ್ಯಾಸಿಫಿಕ್ ಸಮುದ್ರದಲ್ಲಿ ಹವಾಯಿ ದ್ವೀಪದ ಬಳಿ ಬರೋ ಮೌನಾಕಿಯಾ ಮೌಂಟೇನ್ ತುಂಬಾ ದೊಡ್ಡದಾಗಿದೆ. ಇದು ಸಮುದ್ರದ ಮೇಲೆಷ್ಟು ಕಾಣಿಸುತ್ತೋ ಅದಕ್ಕಿಂತ ಜಾಸ್ತಿ ನೀರಲ್ಲಿ ಮುಳುಗಿ ಹೋಗಿದೆ. ಇದು ಒಟ್ಟು ಹತ್ತು ಸಾವಿರದ ಇನ್ನೂರು ಮೀಟರ್ ಎತ್ತರ ಇದ್ದು ಸಮುದ್ರದ ಮೇಲೆ ನಾಲ್ಕು ಸಾವಿರದ ಇನ್ನೂರು ಮೀಟರ್ ಎತ್ತರ ಇದೆ. ಸಮುದ್ರದ ಆಳದಲ್ಲಿ ಉಳಿದ ಭಾಗ ಇದೆ. ಸ್ನೇಹಿತರೆ ನೆನಪಿರಲಿ, ಭೂಮಿಯ ಮೇಲಿನ ಅತಿ ಎತ್ತರದ ಪರ್ವತವಾಗಿರೋ ಮೌಂಟ್ ಎವರೆಸ್ಟ್ ಕೂಡ ಇದರ ಮುಂದೆ ಬಚ್ಚ ಅನ್ಸುತ್ತೆ. ಮೌಂಟ್ ಎವರೆಸ್ಟ್ ಎಂಟು ಸಾವಿರದ ಎಂಟುನೂರ ಐವತ್ತು ಮೀಟರ್. ಇದು ಮೌನಾಕಿಯಾ ಅದಕ್ಕಿಂತಲೂ ಜಾಸ್ತಿ. ಮೌನಾಕಿಯಾ ಮೌಂಟೇನ್ನಲ್ಲಿ ಜ್ವಾಲಾಮುಖಿ ಇದೆ. ಹಲವು ವರ್ಷಗಳ ಹಿಂದೆಯಲ್ಲಿ ಜ್ವಾಲಾಮುಖಿ ಸ್ಫೋಟವಾಗಿತ್ತು ಅಂತ ಕೂಡ ಸಂಶೋಧನೆಯಲ್ಲಿ ಗೊತ್ತಾಗಿದೆ. ಸಮುದ್ರದಲ್ಲಿ ಇಂತಹ ಲಕ್ಷಕ್ಕೂ ಅಧಿಕ ಪರ್ವತಗಳನ್ನು ಪತ್ತೆ ಹಚ್ಚಲಾಗಿದೆ. ಬಹುತೇಕ ಪರ್ವತಗಳು ನೀರಿನಲ್ಲಿ ಮುಳುಗಿ ಹೋಗಿದ್ದು ಕಾಲಕ್ರಮೇಣ ಮೇಲಕ್ಕೆ ಬರ್ತವೆ. ಸಮುದ್ರದ ನಡುವೆ ಇರೋ ಹಲವಾರು ದ್ವೀಪಗಳು ಈ ರೀತಿ ಪರ್ವತಗಳು ನೀರಿನಿಂದ ಮೇಲೆ ಬಂದ ಕಾರಣದಿಂದಲೇ ಹುಟ್ಟಿಕೊಂಡಿವೆ ಅಂದ್ರೆ ನಿಮಗೆ ಆಶ್ಚರ್ಯ ಆಗ್ಬೋದು. ಕಸಗಳು ಬಾಹ್ಯಾಕಾಶದಿಂದಲೂ ಬೀಳುತ್ತೆ. ಸಮುದ್ರದಲ್ಲಿ ನೈಸರ್ಗಿಕವಾಗಿಯೇ ಲೆಕ್ಕವಿಲ್ಲದಷ್ಟು ಜೀವಿಗಳು, ರಹಸ್ಯಗಳಿವೆ. ಜೊತೆಗೆ ಮತ್ತೊಂದಷ್ಟು ವಸ್ತುಗಳು ಕೂಡ ಸೃಷ್ಟಿಯಾಗ್ತಾ ಇರುತ್ತೆ. ಅದು ಮನುಷ್ಯನಿಂದ. ಭೂಮಿ ಮೇಲಿರೋದನ್ನ ಹಾಳು ಮಾಡಿದ್ದು ಸಾಕಾಗ್ಲಿಲ್ಲ ಅಂತ ಮನುಷ್ಯ ಈಗ ಸಮುದ್ರದ ಕಡೆಗೂ ಕೂಡ ಕಣ್ಣು ಹಾಕಿದ್ದಾನೆ, ಕಸಗಳನ್ನ ಹಾಕ್ತಾ ಇದ್ದಾನೆ. ಕಸಗಳು ಮಾತ್ರ ಅಲ್ಲ, ಬಾಹ್ಯಾಕಾಶದಿಂದಲೂ ಸಮುದ್ರಕ್ಕೆ ಬಂದು ಬೀಳ್ತಿರೋ ಕಸದ ಪ್ರಮಾಣ ಜಾಸ್ತಿ ಆಗ್ತಾ ಇದೆ. ರಾಕೆಟ್, ಸ್ಪೇಸ್ ಕ್ರಾಫ್ಟ್, ಉಪಗ್ರಹಗಳು ಕೂಡ ಸೇರಿವೆ. ಸಮುದ್ರದಲ್ಲಿ ಪಾಯಿಂಟ್ ನಿಮೋ ಅನ್ನೋ ಜಾಗದಲ್ಲಿ ಈ ರೀತಿಯ ದೊಡ್ಡ ಪ್ರಮಾಣದಲ್ಲಿ ಕಸಗಳನ್ನು ಡಂಪ್ ಮಾಡಲಾಗ್ತಾ ಇದೆ. ಅತ್ತ ಬಾಹ್ಯಾಕಾಶದಿಂದಲೂ ದಿನದಿಂದ ದಿನಕ್ಕೆ ಭೂಮಿಯಿಂದ ಹೋದ ರಾಕೆಟ್, ಉಪಗ್ರಹಗಳ ಅವಶೇಷಗಳು ಒಂದು ಬಿಂದು ಸಂಗ್ರಹ ಆಗ್ತಾ ಇರುತ್ತೆ. ಇದರಿಂದ ಸಮುದ್ರದಲ್ಲಿ ವಾಸವಿರೋ ಲಕ್ಷಾಂತರ ಕೋಟಿ ಜೀವಿಗಳ ಜೀವ ಅಪಾಯದಲ್ಲಿ ಸಿಲುಕ್ತಾ ಇದೆ. ಪ್ರಕೃತಿಯ ಸಮತೋಲನ ಹಾಳಾಗ್ತಾ ಇದೆ. ಚಾಲೆಂಜರ್ ಡೀಪ್ ಬಗ್ಗೆ ನಿಮಗೆ ಗೊತ್ತಾ? ಚಾಲೆಂಜರ್ ಡೀಪ್ ಭೂಮಿಯ ಮೇಲೆ ಈವರೆಗೆ ಪತ್ತೆ ಹಚ್ಚಲಾಗಿರೋ ಅತಿ ಆಳದ ಸಮುದ್ರ ತಳ. ಇದು ಪಶ್ಚಿಮ ಪ್ಯಾಸಿಫಿಕ್ ಸಮುದ್ರದ ಮರಿಯಾನಾ ಟ್ರೆಂಚ್ ಬಳಿ ಇದೆ. ಇದು ಹತ್ತು ಸಾವಿರದ ಒಂಬೈನೂರ ಮೂವತ್ತೈದು ಮೀಟರ್ ಅಂದ್ರೆ ಹತ್ತತ್ರ ಹನ್ನೊಂದು ಕಿಲೋಮೀಟರ್ನಷ್ಟು ಆಳವಿದೆ. ಈ ಪಾಯಿಂಟ್ಗೆ ಬೆರಳೆಣಿಕೆಯಷ್ಟು ಜನ ಮಾತ್ರವೇ ಹೋಗಿ ಬಂದಿದ್ದಾರೆ. ಕಾಲ ಕಳೆದಂತೆ ಟೆಕ್ನಾಲಜಿ ಕೂಡ ಡೆವಲಪ್ ಆಗ್ತಾ ಸಾಗಿದೆ. ಅದರಲ್ಲೂ ಕೂಡ ಸಮುದ್ರದಲ್ಲಿ ಅತ್ಯಂತ ಆಳಕ್ಕೆ ಸಾಗಬಲ್ಲ ಸಬ್ಮರ್ಸಿಬಲ್ಗಳು ಸಿದ್ಧವಾಗಿವೆ. ಇವುಗಳ ಮೂಲಕ ಚಾಲೆಂಜರ್ ಡೀಪ್ಗೆ ಹೋಗಿ ಬರಲಾಗಿದೆ. ಅಂದ ಹಾಗೆ ಚಾಲೆಂಜರ್ ಡೀಪ್ನಲ್ಲಿ ಸೂರ್ಯನ ಕಿರಣ ಕೂಡ ತಲುಪೋದಿಲ್ಲ. ಇಲ್ಲಿ ಕಗ್ಗತ್ತಲು ಆವರಿಸಿರುತ್ತೆ. ಸುತ್ತಮುತ್ತ ಏನು ಕಾಣಿಸೋದಿಲ್ಲ. ಅಲ್ಲಿ ಸುತ್ತಮುತ್ತ ಏನಿದೆ ಅಂತ ನೋಡಬೇಕಾದ್ರೆ ವಿಶೇಷವಾದ ಕನ್ನಡಕ ಮತ್ತು ಟಾರ್ಚ್ನ ಅಗತ್ಯತೆ ಇದೆ. ಜೊತೆಗೆ ಇದೊಂದು ಅಪಾಯಕಾರಿ ಪರಿಸರ. ಅವರವರ ಜೀವಕ್ಕೆ ಅವರವರೇ ಜವಾಬ್ದಾರರಾಗಿರ್ತಾರೆ. ಇದು ಎಷ್ಟು ಆಳ ಆಗಿದೆ ಅಂದರೆ, ವಿಶ್ವದ ಅತಿ ಎತ್ತರದ ಪರ್ವತವಾದ ಮೌಂಟ್ ಎವರೆಸ್ಟನ್ನು ಸಮುದ್ರದ ಮೇಲ್ಭಾಗದಿಂದ ಉಲ್ಟಾ ಮಾಡಿ ಹಾಕಿದರೆ ಆಗಲೂ ಚಾಲೆಂಜರ್ ಡೀಪ್ ಜಾಗದಿಂದ ಮೂರು ಕಿಲೋಮೀಟರ್ನಷ್ಟು ದೂರ ಉಳ್ಕೊಳ್ಳುತ್ತೆ. ಅಷ್ಟು ಡೀಪ್ ಇದೆ, ಅಷ್ಟು ಆಳ ಇದೆ ಈ ಚಾಲೆಂಜರ್ ಡೀಪ್ ಪ್ರದೇಶ. ಫ್ರೆಂಡ್ಸ್, ಇದು ಸಮುದ್ರದ ಗರ್ಭದಲ್ಲಿರೋ ಕೆಲವೊಂದು ರಹಸ್ಯವನ್ನು ನಿಮಗೆ ತಿಳಿಸ್ಕೊಡೋ ಪ್ರಯತ್ನ. ಭೂಮಿಯಲ್ಲಿ ಸಮುದ್ರ ಇರೋದು ಎಪ್ಪತ್ತೊಂದು ಪರ್ಸೆಂಟ್ನಷ್ಟು. ಆ ಎಪ್ಪತ್ತೊಂದು ಪರ್ಸೆಂಟ್ನಲ್ಲಿ ಐದು ಪರ್ಸೆಂಟ್ನಷ್ಟು ಮಾತ್ರವೇ ಈವರೆಗೆ ಮನುಷ್ಯನ ವ್ಯಾಪ್ತಿಗೆ, ಮನುಷ್ಯನ ಸಂಶೋಧನೆಯ ವ್ಯಾಪ್ತಿಗೆ ಸಿಕ್ಕಿದೆ. ಉಳಿದ ಅರವತ್ತಾರು ಪರ್ಸೆಂಟ್ ಭಾಗದಲ್ಲಿ ಏನಿದೆ ಅನ್ನೋದು ಇನ್ನೂ ಕೂಡ ನಿಗೂಢವಾಗಿ ಉಳ್ಕೊಂಡಿದೆ. ಈವರೆಗೆ ಪತ್ತೆ ಹಚ್ಚಲಾಗಿರೋ ಅಂಶಗಳ ಪೈಕಿ ಕೆಲವೊಂದಷ್ಟನ್ನ ಈಗ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಈ ವರದಿ ನೋಡಿದ ಬಳಿಕ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ Masth Magaa ಡಾಟ್ ಕಾಮ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ ಸ್ನೇಹಿತರೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.